ಪ್ರಿಯ ವಿದ್ಯಾರ್ಥಿಗಳೇ, ಎಸ್ ಎಲ್ ಸಿ ಪರೀಕ್ಷೆ ಹತ್ರಕ್ಕೆ ಬರ್ತಾ ಇದೆ. ಈಗಾಗಲೇ ಬೋರ್ಡ್ ಎಸ್ ಎಲ್ ಸಿ ಪರೀಕ್ಷಾ ವೇಳಾಪಟ್ಟಿಯನ್ನು ಕೂಡ ಈಗಾಗಲೇ ನಿಗದಿಪಡಿಸಿದೆ. ನೀವೆಲ್ಲರೂ ಕೂಡ ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದೀರಿ. ನಿಮ್ಮ ಸಿದ್ಧತೆಗೆ ಅನುಕೂಲ ಮಾಡಿಕೊಡೋಕ್ಕೋಸ್ಕರ ನಮ್ಮ ಬಿಸಿ ಸುದ್ದಿ ವಾಹಿನಿ ಅನೇಕ ಸಂಪನ್ಮೂಲ ವ್ಯಕ್ತಿಗಳಿಂದ ಸಂಚಿಕೆಗಳನ್ನು ನಿಗದಿಪಡಿಸಿದೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಶಿಕ್ಷಣ ತಜ್ಞರು, ನಮ್ಮ ಚಿತ್ರದುರ್ಗ ತಾಲೂಕಿನ ಜನಪ್ರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ನಾಗಭೂಷಣ್ ಸರ್ ಅವರು ನಮ್ಮ ವಾಹಿನಿಯಲ್ಲಿದ್ದಾರೆ. ಅವರು, ಸರ್ ನಮಸ್ಕಾರ.
ನಮಸ್ತೆ
ಸರ್ ಅವರು ಈಗ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ನಿಮ್ಮೆಲ್ಲರಿಗೂ ಕೂಡ ಪರೀಕ್ಷೆಗೆ ಶುಭ ಹಾರೈಕೆಯನ್ನು ಕೊಡಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಬಿಸಿ ಸುದ್ದಿ ಚಾನೆಲ್ನ ಎಲ್ಲ ಬಳಗದವರಿಗೆ ಮೊದಲನೇದಾಗಿ ನಾನು ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಏಕೆಂದರೆ ಇವತ್ತು ಎಲ್ಲ ನಮ್ಮ ಸಮೂಹ ಮಾಧ್ಯಮಗಳು ಈ ಪ್ರಪಂಚದಾದ್ಯಂತ ಬಿತ್ತರಾಗ್ತಕ್ಕಂಥ ಎಲ್ಲ ವಿಷಯಗಳನ್ನು ನಮ್ಮ ಸಮಾಜಕ್ಕೆ ತಲುಪಿಸುವಂಥ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾ ಇದೆ. ಹಲವು ಕ್ಷೇತ್ರಗಳಲ್ಲಿ ಶಿಕ್ಷಣ ಕ್ಷೇತ್ರ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಕರಿರ್ಬೋದು, ಆಡಳಿತ ಮಂಡಳಿಯವರಿರ್ಬೋದು, ಇವರೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ ತುಂಬ ಪ್ರಮುಖವಾಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಈ ಬಾರಿ ನಮ್ಮ ಬಿಸಿ ಸುದ್ದಿ ಚಾನೆಲ್ನವರು ಬರುವ ಮಾರ್ಚ್ ಇಪ್ಪತ್ತರಿಂದ ಪ್ರಾರಂಭ ಆಗ್ತಕ್ಕಂಥ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆ ಕುರಿತಂತೆ ಭಾಳ ಪ್ರಮುಖವಾಗಿ ನಮ್ಮ ಎಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಹಲವು ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ವಿಶೇಷವಾಗಿ ಪರೀಕ್ಷಾ ಪೂರ್ವ ಸಿದ್ಧತೆ ಕುರಿತಂತೆ ವಿಶೇಷವಾಗಿ ಹಲವು ವಿಷಯ ಸರಣಿಗಳನ್ನು ಪ್ರಸ್ತುತಪಡಿಸ್ತಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಈಗಾಗಲೇ ನಮ್ಮ ನಮ್ಮ ವಿಜ್ಞಾನ ಶಿಕ್ಷಕರು ಭಾಳ ನಮ್ಮ ಜನಪ್ರಿಯ ವಿಜ್ಞಾನ ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ಎಚ್ ಎಸ್ ಡಿ ಸ್ವಾಮಿ ಅವರಿಗಾಗಲೇ ತಮ್ಮ ಪ್ರಾಸ್ತಾವಿಕ ನುಡಿಗಳು ಹೇಳಿದ್ದಾರೆ. ಎಸ್ ಎಲ್ ಸಿ ಪರೀಕ್ಷೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ, ವಿದ್ಯಾರ್ಥಿ ಜೀವನದ ಪ್ರಮುಖ ಘಟ್ಟದಲ್ಲಿ ಅದರ ಪಾತ್ರ ಏನೇನು ಅನ್ನೋದು ನಮಗೂ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹೀಗಾಗಿ ಎಲ್ಲ ನಮ್ಮ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಬಲವರ್ಧನೆಗೋಸ್ಕರ ಭಾಳ ಪ್ರಮುಖವಾಗಿ ಕಠಿಣ ವಿಷಯಗಳಂತ ನಾವೇನು ಕರಿತೀವೋ ಅದು ಇಂಗ್ಲೀಷ್ ಭಾಷಾ ವಿಷಯ ಇರ್ಬೋದು, ವಿಜ್ಞಾನ ಇರ್ಬೋದು, ಗಣಿತ ಇರ್ಬೋದು, ಜೊತೆಗೆ ಇವುಗಳಿಗೆ ಇವುಗಳ ಜೊತೆಗೆ ಇರ್ತಕ್ಕಂಥ ಇನ್ನು ಉಳಿದ ವಿಷಯಗಳಿಗೂ ಸಂಬಂಧಪಟ್ಟಂತೆ ಹೆಚ್ಚು ಆದ್ಯತೆಯನ್ನು ನೀಡಿಬಿಟ್ಟು ನಮ್ಮ ಮಕ್ಕಳಿಗೆ ಕಠಿಣವಾಗಿ ಅನಿಸ್ತಕ್ಕಂಥ ವಿಷಯಗಳನ್ನು ಸರಳೀಕೃತಗೊಳಿಸಿ ಆ ಅವುಗಳನ್ನು ನಮ್ಮ ವಿಷಯ ತಜ್ಞರಿಂದ ಅಂದರೆ ಸಂಪನ್ಮೂಲ ಶಿಕ್ಷಕರಿಂದ ಸರಳೀಕೃತಗೊಳಿಸಿ ಪರೀಕ್ಷೆಗೆ ಸಿದ್ಧಪಡಿಸುವಂಥ ಈ ಕಾರ್ಯ ತುಂಬ ಮಹತ್ವ ಆಗಿರ್ತಕ್ಕಂಥ ಕಾರ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ವಿಶೇಷವಾಗಿ ಈಗ ಏನು ಪ್ರಾರಂಭ ಆಗ್ತಿದೆ ಈ ಸರಣಿಗಳು, ಈ ಸರಣಿಗಳಲ್ಲಿ ಎಲ್ಲ ನಮ್ಮ ವಿಷಯ ತಜ್ಞರು ತುಂಬ ಚೆನ್ನಾಗಿ ತಮ್ಮ ವಿಷಯಗಳನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಮಕ್ಕಳು ಏನೊಂದು ಪರೀಕ್ಷೆ ಅಂದರೆ ಭಯ, ಆತಂಕ ಮತ್ತು ಇನ್ನಿತರ ಹಲವು ದುಗುಡಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಆದರೆ ಇವುಗಳಿಗೆ ಮೊದಲನೇದಾಗಿ ಪರಿಹಾರವನ್ನು ನೀಡೋದ್ರ ಮೂಲಕ ಯಾವುದೇ ಒಂದು ವಿಷಯ ಕಠಿಣವಲ್ಲ, ಅದು ತುಂಬ ಸುಲಭವಾಗಿ ನಾವು ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯನ್ನು ಸಮರ್ಥವಾಗಿ ಎದುರಿಸಿದರೆ ಹೇಗೆ ನಾವು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು. ಕೇವಲ ಅಂಕಗಳನ್ನು ಗಳಿಸೋದಷ್ಟೇ ಅಲ್ಲ, ಈ ವಿದ್ಯಾರ್ಥಿ ಜೀವನದ ಸಾರ್ಥಕತೆಯನ್ನು ಹೇಗೆ ನಾವು ಮೈಗೂಡಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆತ್ಮವಿಶ್ವಾಸವನ್ನು ತುಂಬತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ವಿಷಯ ತಜ್ಞರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಬಂದಿರತಕ್ಕಂಥದ್ದು ತುಂಬ ಸಂತೋಷ ಆಗ್ತಿದೆ. ಏನು ನಮ್ಮ ಬಿಸಿ ಸುದ್ದಿ ಚಾನೆಲ್ನ ವತಿಯಿಂದ ಆರಂಭ ಆಗ್ತಕ್ಕಂಥ ಈ ಸರಣಿ ಎಲ್ಲ ಮಕ್ಕಳಿಗೆ ಯಶಸ್ಸನ್ನು ತಂದುಕೊಡಲಿ ಮತ್ತು ಈ ಒಂದು ಪ್ರಯತ್ನ ತುಂಬ ವಿಭಿನ್ನ ಮತ್ತು ವಿಶಿಷ್ಟವಾಗಿರ್ತಕ್ಕಂಥದ್ದು. ಈಗಾಗಲೇ ನಾನು ಮೊದಲೇ ಹೇಳಿದ್ದೀನಿ ನ್ಯೂಸ್ ಚಾನೆಲ್ನ ಪಾತ್ರ ಎಷ್ಟು ಪ್ರಮುಖವಾಗಿರುತ್ತೆ ಅಂತ. ಆ ನಿಟ್ಟಿನಲ್ಲಿ ನಮ್ಮ ಬಿಸಿ ಸುದ್ದಿ ಚಾನೆಲ್ನವರು ಪ್ರಸ್ತುತಪಡಿಸ್ತಕ್ಕಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕು, ಜಿಲ್ಲೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮತ್ತು ಎಲ್ಲ ಮಕ್ಕಳಿಗೂ ಸಹ ಇದರ ಸದುಪಯೋಗ ಆಗಲಿ ಅಂತ ಮಾತನ್ನು ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮ ಆರಂಭಿಸಿರೋದಕ್ಕೆ ಎಲ್ಲರಿಗೂ ನಾನು ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ತಂಡದವರಿಗೂ ನಾನು ಶಿಕ್ಷಣ ಇಲಾಖೆಯ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಮ್ಮ ಎಲ್ಲ ಮಕ್ಕಳಿಗೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮದ ಬಗ್ಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತುಂಬ ಚೆನ್ನಾಗಿ ಪರೀಕ್ಷೆಯ ಸಿದ್ಧತೆಯನ್ನು ಯಾವ ರೀತಿ ಮಾಡ್ಕೋಬೇಕು, ವಿಷಯ ತಜ್ಞರನ್ನು ಯಾವ ರೀತಿ ನೀವೆಲ್ಲ ಬಳಸ್ಕೊಂಡು ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸಿ ಆತಂಕದಿಂದ ಇಲ್ಲದೇ ಆತಂಕವನ್ನು ದುಗುಡವನ್ನು ದೂರ ಮಾಡಲಿಕ್ಕೆ ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ. ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಯಾವ ರೀತಿ ಪಡೀರಿ ಅಂತೇಳಿ ನಿಮ್ಮನ್ನ ಈ ಕಾರ್ಯಕ್ರಮದ ಮೂಲಕ ನಿಮಗೆ ಹಾರೈಕೆಗಳನ್ನು ತಿಳಿಸಿದ್ದಾರೆ. ಅವರಿಗೆ ನಮ್ಮ ಬಿಸಿ ಸುದ್ದ ಸೊ ಬಿಸಿ ಸುದ್ದಿ ಬಳಗವಾಗಿ ಬಳಗದಿಂದ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕಿನಿಂದ ಲಾಂಚ್ ಆಗ್ತಾ ಇದೆ. ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ ಸಂಜೆ ಏಳು ಗಂಟೆಗೆ ನಾವು ಈ ಕಾರ್ಯಕ್ರಮವನ್ನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಏಳು ಗಂಟೆಗೆ ಈ ಬಿಸಿ ಸುದ್ದಿ ಯೂಟ್ಯೂಬನ್ನು ಓಪನ್ ಮಾಡಿ ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ತಗೊಂಡು ದಯವಿಟ್ಟು ಈ ಕಾರ್ಯಕ್ರಮಗಳನ್ನು ಕೇಳೋದರ ಮೂಲಕ ನೀವು ಹೆಚ್ಚು ಹೆಚ್ಚು ಈ ಅಧ್ಯಾಯಗಳನ್ನು ಓದ್ತಾ ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸಿ ಅಂಕಗಳನ್ನು ಪಡೀರಿ ಅಂತೇಳಿ ನಾವು ಬಿಸಿ ಸುದ್ದಿ ವಾಹಿನಿಯ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ.